ಹುಬ್ಬಳ್ಳಿ ನಗರದ ಘಂಟಿಕೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯ ವೀರಾಪುರ್ ಓಣಿಯಲ್ಲಿ ಜನರ ನಿದ್ದೆ ಕೆಡಿಸುವಂತಹ ವಿಚಿತ್ರವಾದ ಘಟನೆ ಬೆಳಕಿಗೆ ಬಂದಿದೆ. ರಾತ್ರಿಯ ವೇಳೆ ಮನೆಗಳ ಮುಂದೆ ಒಣಗಲು ಹಾಕಿದ್ದ ಮಹಿಳೆಯರ ಒಳ ಉಡುಪುಗಳನ್ನ ಕಳ್ಳತನ ಮಾಡುವ ಸೈಕೋಪಾತನ ಕೃತ್ಯವು ಈಗ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ವಿಚಿತ್ರ ಘಟನೆಯ ದೃಶ್ಯಾವಳಿಗಳು ಸ್ಥಳೀಯ ನಾಗರಿಕರಲ್ಲಿ ಆತಂಕ ಹುಟ್ಟಿಸಿದ್ದು, ಉಮೇಶ್ ರೆಡ್ಡಿಯಂತೆ ವರ್ತಿಸುತ್ತಿರುವ ಸೈಕೋ ವ್ಯಕ್ತಿಯನ್ನ ಪೊಲೀಸ್ ಇಲಾಖೆ ಪತ್ತೆ ಹಚ್ಚುವ ಮೂಲಕ ಈತನ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಇಲ್ಲಿನ ನಿವಾಸಿಗಳು ಆಗ್ರಹಿಸಿದ್ದಾರೆ. ಮಹಿಳೆಯರ ಗೌರವಕ್ಕೆ ಧಕ್ಕೆ ಉಂಟು ಮಾಡುವ ಈ ಕೃತ್ಯವನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ತೆಗೆದುಕೊಂಡು ಕಳ್ಳತನವನ್ನ ಶೀಘ್ರವೇ ಬಂಧಿಸಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಚಲೋ ತಡಿ ವಿಡಿಯೋ ಮಾಡೋಣ ತಡಿಬೇಕು.
ಇಲ್ಲ ನೋಡ್ರದ.
ಸಿಕ್ಕ್ರ ನಿಮ್ಮ ನಿಮ್ಮ ಹುಡುಗರ?
ಹ್ಮ್ ಅಯ್ಯ, ಯಾರೇನ್ರ ಅವ ನೋಡ್ ಬರ್ರಿ, ಎಷ್ಟ್ ಚಂದ ಹೋಕ್ಕನ.
ಕಿಶನ ಕೈ ಹಿಡ್ಕೊಂಡ
ಜೂಮ್ ಮಾಡವಾ ಬೋಸ್ಕಿಚ್ಚ ಜೂಮ್ ಮಾಡ. ರೈಟ್ ಇದು ಅದ ಇನ್ನೊಂದು ಜೂಮ್ ತೊಗೊಂಡಿದ್ರಿ ಅವ್ನು ಇನ್ನೊಂದು ಅದ.
ಹೌದ್ರಿ, ಆ ಕಡೆ ಈ ಕಡೆ ನೋಡ್ತಾನ ಹೊಕ್ಕೊಂತಂದ. ಬರೇ ಅರ್ಬಿ ಕಳ್ಕೊಳಕತ್ತಾರ ಈಗ. ಅಂಜವಾರ್ ಕೊಟ್ರ ನಮ್ಮ
ಫ್ಲ್ಯಾಶ್ ಬಂದ್ ಮಾಡಿ
ಸ್ವಲ್ಪ ಹಿಂಗ್ ತಗೋಣ.
ನಮ್ಮ ಬಿಟ್ರ ರೇಣವ್ರದು
ಈ ಕಡೆ ಒಳಗೆ ಹೋಗಿದ್ರಿ ವಿಡಿಯೋ ಮಾಡ್ಕೊಂಡು ಅಂತೀರಿ, ವಿಡಿಯೋ ಮಾಡೋದ ಕಿಚನ್ ಕೊಡಕ್ ಬರ್ತೈತಿ.
ಅದಕ್ಕೆ ನಮ್ಮ ಮನ್ಯಾಗ ಹತ್ತಿ ರೇವಾ ಕೇಳು.
ನೋಡ್ರಿ.
ಮತ್ತೆ ಜೂಮ್ ಮಾಡಿ ಮುಖ ತಗೊಂತೀವಿ ನಾವು.
ಒಳಗೆ ಯಾರ್ದಾರು ನೋಡತ್ತಾನ.
ಹಾ,
ಎಷ್ಟು ಗಂಟೆಗೆ ಇವ?
ರಾತ್ರಿ
ಇದು
ನಾಲ್ಕು ಐದಕ್ಕೆ
ನೋಡ್ರಿ ಹೆಂಗ ಹತ್ತಾರ ನೋಡ್.
ಅರ್ಧ ಕರೆಂಟ್ ಹೋಗಿ ಒಂದ್ ತಾಸು ಆ ಕಡೆ ಈ ಕಡೆ
ಹೌದನ್ರಿ?
ಆಗಿದ್ದೀನ.
ನೈಟ್.
ರಾತ್ರಿ ರಾತ್ರಿ
ಬೆಳಗ್ಗೆ ಜಾವ
ಅಲ್ಲ, ಗೇಟ್ ತೆಗದ್ರ ಎಲ್ಲಿ ಇದನ್ನ ಸಪ್ಪಳ ಹಾಕತ್ತಂದ್ ನೋಡ್ರಿ ಅವ್ರು ಆಟ.
ಬೆಳಗು ಮುಂಜಾನೆ.
ಒಣಹಾಕಿದ್ದು ತೊಡಕನನ್ರಿ?
ಹ್ಞೂನ್ರಿ, ಒಳಗ್ ಹಾಕಿದ್ದು ರೀ, ಒಣಗಾಕಿದ್ದು
ಒಣಗಾಕಿದ್ದು ಐತಲ್ಲ.
ಇವ್ರು ಇವ್ರ ಮನ್ಯಾಗ ಇಪ್ಪತ್ತು ನಿಮಿಷ ಇರ್ತಾನ. ಇವ್ರು ಇಪ್ಪತ್ತು ನಿಮಿಷ ಇರ್ತಾನ ಅವ್ರು ಕೆಲಸ.
ಟೆರೆಸ್ ಮೇಲ್ರಿ.
ಮತ್ತೆ ಒಳ್ಳಿದ್ದಲ್ಲಿ ನಾವು ಹೋಗ್ತಾನೇನೋ ಮತ್ತೆ ನಂಗೆ ಫೋಟೋ ಬೇಕಾಗಿ.
ಅದಕ್ಕೆ ನಮ್ಮ ಮನ್ಯಾಗ ಎಷ್ಟು ಕೇಳಂದಿ, ನಮಗೂ ಏನೇನು ಹೋಗ್ತಾವ ಗೊತ್ತಾಗಲ್ಲ.
ನೋಡ್ರಿ ಹೆಂಗ್ ತಕೊಂತಾನ. ಹೌದ್ರಿ?
ಓ ಮಗನ
ಹ್ಞೂನ್ರಿ, ಸೈಕೋಬೇಡ. ಯಾರ
ಅಲ್ಲಿ ಮ್ಯಾಲೆ ಹೆಣ್ಮಗುಡಿ ಕಡೆ ಇರ್ತಾನಲ್ಲ,
ಹೆಣ್ಮಕ್ಳು ಇರ್ತಾನಲ್ಲ.
ಗಮ್ಯ ಹೋಗ್ತಾನೆ.
ಮ್ಯಾಲೆ ಇರ್ತಾನಲ್ಲ, ಅವ ಹಿಂಗ್ ಚಪ್ಪಲ್ ಹಾಕೊಲಾರ್ದ ಇರ್ತಾನಲ್ಲ.
ಹ್ಮ್.
ಎಷ್ಟು ಎಷ್ಟು ಕ್ಯಾಮ್ರಾ
ಒಂದ್ ನೆಳ್ಳ ಮಾಡ್ಕೊಂಡು
ಹೆಂಗ್ ನೋಡಕತ್ತಾರ.
ನೋಡಿ ತೊಗೊಳ್ಳಿ ತಡಿ, ಮತ್ತೆ ಅವ್ರು ಮುಂದೆ ನೋಡ್ಬೇಕು ನಾ ಇಲ್ಲಿ. ಮತ್ತೆ ಹಾಕೋಬೇಡ್ರಿ.
ಮಕ ಕಾಣೋ.
ವಿಡಿಯೋ ಮಾಡ, ವಿಡಿಯೋ ಮಾಡ.
ಮಾಡತ್ನಲ್ಲ.
ಹ್ಮ್ ಹಿಂಗೆ ಹೋಗ್ತಾನ ಅಂಜಮ್ಮ ಆಂಟಿ.
ಹ್ಮ್.